ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ನನ್ನ ಇವತ್ತಿನ ವಿಡಿಯೋದಲ್ಲಿ ಅಜ ಏಕಾದಶಿ ವ್ರತದ ಕಥೆಯ ಸಾರಾಂಶವನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ಇನ್ನು ಈ ವರ್ಷ 2025ರಲ್ಲಿ ಅಜ ಏಕಾದಶಿ ಆಗಸ್ಟ್ 19ರಂದು ಬಂದಿದೆ. ಏಕಾದಶಿ ತಿಥಿಯು ಆಗಸ್ಟ್ 18ರಂದು ಸಂಜೆ 5:22ಕ್ಕೆ ಪ್ರಾರಂಭವಾಗಿ ಆಗಸ್ಟ್ 19ರಂದು ಮಧ್ಯಾಹ್ನ 3:32ಕ್ಕೆ ಮುಕ್ತಾಯಗೊಳ್ಳುತ್ತದೆ. ಅಜ ಏಕಾದಶಿ ವ್ರತಕಥೆಯು ಭಗವಾನ್ ವಿಷ್ಣುವಿಗೆ ಸಂಬಂಧಿಸಿದೆ ಮತ್ತು ರಾಜ ಹರಿಶ್ಚಂದ್ರನ ಕಥೆಯನ್ನು ಕೂಡ ಒಳಗೊಂಡಿದೆ. ಅಜ ಏಕಾದಶಿ ವ್ರತಕಥೆಯು ಸತ್ಯ ಮತ್ತು ಧರ್ಮದ ಮಹತ್ವವನ್ನು ಸಾರುತ್ತೆ. ಪ್ರಾಚೀನ ಕಾಲದಲ್ಲಿ ಚಕ್ರವರ್ತಿ ರಾಜ ಹರಿಶ್ಚಂದ್ರನು ತನ್ನ ಸತ್ಯ ನಿಷ್ಠೆಗೆ ಹೆಸರುವಾಸಿಯಾಗಿದ್ದನು. ಆದರೆ ವಿಧಿಯ ವಕ್ರಗತಿಯಿಂದಾಗಿ ರಾಜ್ಯ ಐಶ್ವರ್ಯಗಳನ್ನು ಕಳೆದುಕೊಂಡು ಕಷ್ಟದ ಜೀವನವನ್ನು ನಡೆಸಬೇಕಾಯಿತು. ಒಮ್ಮೆ ಸತ್ಯ ಹರಿಶ್ಚಂದ್ರರ ಸತ್ಯ ನಿಷ್ಠೆಯನ್ನು ಪರೀಕ್ಷಿಸಲೆಂದೇ ವಿಶ್ವಾಮಿತ್ರರು ಹಲವಾರು ಕಷ್ಟಗಳನ್ನು ಸತ್ಯ ಹರಿಶ್ಚಂದ್ರರಿಗೆ ನೀಡಿ ರಾಜ್ಯ ಸಂಪತ್ತು ಎಲ್ಲವನ್ನು ಕಸೆದುಕೊಂಡು ಅವರನ್ನು ತುಂಬ ಕಷ್ಟಕ್ಕೆ ದೂಡುತ್ತಾರೆ. ವಿಶ್ವಾಮಿತ್ರರು ಎಷ್ಟೇ ಪರೀಕ್ಷೆಗಳನ್ನು ನೀಡಿದರೂ, ಎಷ್ಟೇ ಕಷ್ಟಗಳಿಗೆ ದೂಡಿದರೂ ಅವರು ಸತ್ಯ ಹರಿಶ್ಚಂದ್ರರು ತಮ್ಮ ಸತ್ಯ ಮಾರ್ಗವನ್ನು ಬಿಟ್ಟುಕೊಡುವುದಿಲ್ಲ. ಸತ್ಯ ಮಾರ್ಗದಲ್ಲೇ ನಡೆದು ಕೊನೆಗೆ ತನ್ನ ಹೆಂಡತಿ ಮಗನನ್ನೇ ಮಾರಿ ಹಾಗೂ ತನ್ನನ್ನೇ ತಾನು ಮಾರಿಕೊಂಡು ವಿಶ್ವಾಮಿತ್ರರಿಗೆ ದಕ್ಷಿಣೆಯನ್ನು ನೀಡುತ್ತಾರೆ. ಈ ರೀತಿ ಹಲವು ಕಷ್ಟಗಳನ್ನು ಸತ್ಯ ಹರಿಶ್ಚಂದ್ರರು ಅನುಭವಿಸುತ್ತಾರೆ. ಇಂತಹ ಕಷ್ಟಗಳನ್ನೆಲ್ಲ ಅನುಭವಿಸುವಾಗ ಒಮ್ಮೆ ಋಷಿ ಗೌತಮರು ಹರಿಶ್ಚಂದ್ರನಿಗೆ ಅಜ ಏಕಾದಶಿ ವ್ರತವನ್ನು ಆಚರಿಸುವಂತೆ ಹೇಳ್ತಾರೆ. ಅದರಂತೆ ಹರಿಶ್ಚಂದ್ರನು ವ್ರತವನ್ನು ಆಚರಿಸಿ ವಿಷ್ಣುವಿನ ಕೃಪೆಯಿಂದ ತನ್ನ ಕಷ್ಟಗಳನ್ನು ದೂರ ಮಾಡಿಕೊಂಡು ಕಳೆದು ಹೋದ ರಾಜ್ಯ ಹಾಗೂ ಕುಟುಂಬವನ್ನು ಮರಳಿ ಪಡೆದನು. ಈ ಕತೆ ಅಜ ಏಕಾದಶಿ ವ್ರತದ ಶಕ್ತಿಯನ್ನು ಮತ್ತು ಭಕ್ತಿಯಿಂದ ಮಾಡಿದ ಯಾವುದೇ ಕಾರ್ಯವೂ ಫಲಪ್ರದವಾಗುತ್ತದೆ ಎಂಬುದನ್ನು ತೋರಿಸುತ್ತದೆ. ಈ ಅಜ ಏಕಾದಶಿ ವ್ರತ ಕಥೆಯ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.